ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹೇಮಾವತಿ ಜಲಾಶಯದಿಂದ ತುಮಕೂರು ಜಿಲ್ಲೆಯ ಪಾಲಿನ ನೀರನ್ನು ಹರಿಸುವಲ್ಲಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣುತ್ತಿದೆ. ಮುಂದಿನ ದಿನಗಳಲ್ಲಿ ಟಿಬಿಸಿ ನಾಲೆಯಲ್ಲಿ ಪೂರ್ಣ ಪ್ರಮಾಣದ ನೀರು ಹರಿಸಲು ನೀರಾವರಿ ಇಲಾಖೆಯ ಅಧಿಕಾರಿಗಳು ಹಾಗೂ ಜಿಲ್ಲೆಯ ಜನಪ್ರತಿನಿಧಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಮಾಜಿ ಸಚಿವ ಸೊಗಡು ಶಿವಣ್ಣ ಒತ್ತಾಯಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತುಮಕೂರು ಜಿಲ್ಲೆಯ ಪಾಲಿನ ನೀರನ್ನು ಸಂಪೂರ್ಣವಾಗಿ ಹರಿಸಲು ನೀರಾವರಿ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸದಿದ್ದರೆ ಹೇಮಾವತಿ ನಾಲಾ ವಲಯದ ಮುಖ್ಯ ಎಂಜಿನಿಯರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಯಾಕೆ ಬಿಡ್ತಿಲ್ಲ? ನೆಗ್ಲೆಕ್ಟ್ ಮಾಡೋದು, ಬೇಜವಾಬ್ದಾರಿ ಎಲ್ಲ ಹೇಳಿ ಅವ್ರಿಗೆ ಯಾರಿಗೂ ಆ ಒಳ್ಳೆತನ ಇಲ್ವಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ಕರೆದು ಹೇಳ್ತಿರೋದು, ಚೀಮಾರಿ ಆಗ್ತಿರೋದು. ಹೆಚ್ಚು ಕಮ್ಮಿ ಆದರೆ ನಾವೇನೇ ಕಾನೂನು ಕೈಗೆ ತಗೋಬೇಕು ಅಂತ ಅದನ್ನು ಮಾಡ್ತೀನಿ, ಬಿಡೋದಿಲ್ಲ. ನಾವೆಲ್ಲ ಮಾತಾಡಿದೀವಿ ಅಲ್ಲೇನೆ, ಪ್ರಜ್ಞಾವಂತರುಗಳನ್ನೆಲ್ಲ ಸೇರಿಸ್ಕೊಂಡು ಇದೇನು ಅಂತ ನಾವೇ ಕಾನೂನು ತಗೊಂಬಿಡ್ತೀವಿ ಕೈಗೆ. ಇವತ್ತು ಕಾನೂನಿಗೆ ಅವ್ರ ಕೈಯಿಂದ ತಗೊಂಡು ಆ ಲಿಂಕ್ ಏನೆಲ್ಲ ಮಾಡಕೊಳ್ತಾರಲ್ಲ, ಯಾರನ್ನ ಇದು ಮಾಡೋಕ್ಕಾಗಲ್ವ? ಈಗ ಅವನ ಜಯಪ್ರಕಾಶ್ ಅಂತ ಇದ್ದಾನು, ಹಿಂದೆ ಚೀಫ್ ಇಂಜಿನಿಯರ್ ಆಗಿದ್ದಾನು, ಬಿ ಜೆ ಪಿ ಗೌರ್ಮೆಂಟ್ನೊಳಗೆ ಇದನ್ನ ಕ್ಯಾನ್ಸಲ್ ಮಾಡ್ದ. ಈ ಗೌರ್ಮೆಂಟ್ನ ಮುಂದೆ ಇದನ್ನ ಮಾಡಿಕೊಟ್ಟ. ಇವ ಅವನ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು?
ಮಾಡ್ತಾರೆ ರಾಜಕಾರಣದಲ್ಲಿ ಹೆಂಗೆ?
ಆ
ಅಧಿಕಾರದಾಗ ನೀವಿದ್ದಾಗ ನೀವ್ ಹೇಳ್ದಂಗೆ ಕೇಳ್ತಾರೆ.
ನೋ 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 ಯಾವತ್ತೂ ನಾವ್ ಹೇಳ್ದಂಗೆ ಕೇಳ್ಕೊಡ್ದು.
ಅವ್ರು.
ಕಾನೂನು ಏನೈತೆ ಆ ಥರ ಮಾಡಬೇಕು. ಈಗ ಉದಾಹರಣೆಗೆ ಜೀರೋ ಟು ಇನ್ನೂರ ಇಪ್ಪತ್ತೆಂಟರೊಳಗೆ ಮಾಡೋರೆಲ್ಲ ಆ ಚಾನಲ್ಲು ಎಷ್ಟು ಜನಕ್ಕೆ ಒಳ್ಳೇದಾಗುತ್ತೆ, ರೈತರಿಂದ ಹಿಡಿದು ಕುಡಿಯೋ ನೀರಿಂದ ಹಿಡಿದು ಎಲ್ಲರಿಗೂ ಒಳ್ಳೇದಾಗುತ್ತಲ್ಲ. ಆ ಪ್ರಜ್ಞಾವಂತರು ಹೆಂಗೆ ಮಾಡಿರ್ಬೇಕು ಹುಡುಗಾಟನ. ಇವತ್ತು ಅದೈತಲ್ಲ, ಆ ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮಗೆ ಹಿಂದೆ ಕೊಟ್ಟಿರೋರು ಬಿ ಜೆ ಪಿಯವರು ಕಾಂಗ್ರೆಸ್ನವರೆಲ್ಲ ನಮಗೆ ನೀರು ಕೊಟ್ಟಿದ್ದು, ಟ್ರಿಬ್ಯುನಲ್ ಕೊಟ್ಟಿದ್ದು ಅವಾಗ ತೊಂಬತ್ತ ನಾಲ್ಕ ಹಿಂದ್ಗಡೆ. ಅಂಥ ಪರಿಸ್ಥಿತಿ ಒಳಗೆ ಇವತ್ತು ಇದಾಗಿದೆ. ಅವ್ರು ಕೊಟ್ಟಿರ್ತಕ್ಕಂಥ ನೀರನ್ನ ನಮಗೆ ಬಳಸ್ಕೊಳಕ್ಕೂ ಇಲ್ಲಿ ಇಲ್ಲಿವರೆಗೂ ಆಗಿಲ್ಲ. ಅದಕ್ಕೆ ತಮಗೆಲ್ಲ ಹೇಳ್ತೀನಿ, ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಂತೀನಿ. ಮತ್ತೆ ಅವ್ರ ಮೇಲೆ ಶುರು ಮಾಡ್ತೀನಿ ಆಮೇಲೆ. ಹೇಳಿ ಅವ್ರದ್ದೇನಿಲ್ಲ, ನಾವೆಲ್ಲ ನೀರು ಕೊಟ್ಟಿದ್ದೀವಿ ಅಂತ. ಈಗ ಉದಾಹರಣೆಗೆ ಅಲ್ಲಿ ಇದಕ್ಕೆ ಅದು ಊರಪ್ಪ ಇದು ನಮಗೆ ಅವ್ರಿಗೂ ಹೇಳಿದ್ದೀನಿ, ಅವರು ಹೇಳಿ ನೋಡಪ್ಪ, ನಾನು ಅವ್ರು ಅವ್ರಿಗೂ ಹೇಳಿದ್ದೀನಿ. ಈಗ ಅದು ಮಾಡರ್ನೈಸೇಷನ್ಸ್ ಮಾಡ್ತಕ್ಕಂಥವ್ರಿಗೆ ಅಲ್ಲಿ ಇಲ್ಲ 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 ಆ ಅದನ್ನು ಅವ್ರನ್ನೇ ಕೇಳಿ ಪಾಪ. ಯಾಕೆಂದ್ರೆ ನಾನು ಹೇಳಕ್ ಹೋದ ಅದಕ್ಕೆ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಯಾಕೆ ಬೇಕು? ಅಧಿಕಾರಿಗಳು ಕೇಳಲಿಲ್ಲ ಅಂದರೆ ನಾನು ಅಲ್ಲಿ ಕುಂತ್ಕೊಳ್ತೀನಿ ಅಂತ ಹೇಳಿದ್ದೀನಲ್ಲ, ಕುಂತ್ಕೊಳ್ತೀನಿ. ನನ್ನ ಜೊತೆ ಒಳಗೆ ಎಲ್ಲ ರೈತರು, ರೈತ ಸಂಘದವರು ಎಲ್ಲ ಅವರೆಲ್ಲ ಪಾಪ, ರೈತ ಸಂಘದ ಅಧ್ಯಕ್ಷರುಗಳು, ರೈತ ಸಂಘದವರೆಲ್ಲ ಅವರು ಕಣ್ಣ ನೀರೊಂದು ಹಾಕಿಲ್ಲ ಅಷ್ಟೇ ಅಂತ ಮಾತಾಡ್ತಾರಲ್ಲ, ಆ ಒಳ್ಳೆ ತಂದಾಗ ಇದು ಮಾಡೋರೆ.